ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನ್ನೆ. ಶ್ರೀರಾಮ್ ಸಮರ್ಥ. ಮನೋಜವಂ ಮಾರುತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಜನ್ಮ ಜನ್ಮಾಂತರಗಳ ಪುಣ್ಯ ವಿಶೇಷದಿಂದ ಏನೋ ನಾವು ಈ ಯುಗದಲ್ಲಿ ಹುಟ್ಟಿ ನಮಗೆ ಅತ್ಯಂತ ಆರಾಧ್ಯ ದೈವವಾದ ಹಿಂದೂ ಧರ್ಮದ ಪ್ರತಿಷ್ಠಾನವಾಗಿರ್ತಕ್ಕಂಥ ಆರಾಧ್ಯ ದೈವವಾದ ಶ್ರೀರಾಮಚಂದ್ರ ಆ ಯುಗದಲ್ಲಿ ಧರ್ಮವನ್ನು ಉದ್ಧಾರ ಮಾಡಿದ ಅಂತ ಶ್ರೀರಾಮನ್ನ ayodhya ಮಂದಿರ ನಿರ್ಮಾಣವಾಗಿರ್ತಕ್ಕಂಥ ಬಹಳ ವಿಶೇಷವಾದಂಥ ದಿನಗಳು ಇದು. ಎಂತ ನಾವೆಲ್ಲ ಇದೀವಿ, ನಾವೆಲ್ಲ ಅದನ್ನ ನೋಡ್ತಾ ಇದ್ದೀವಿ, ನಾವೆಲ್ಲ ಇದ್ದೀವಿ ಅಂತಂದ್ರೆ ಎಲ್ಲ ನಮ್ಮ ಸೌಭಾಗ್ಯ. ಅಖಂಡ ಭಾರತದ ಎಲ್ಲರೂ ಕೂಡ ಭಾರತದಲ್ಲಿರ್ತಕ್ಕಂಥ ಅಷ್ಟು ಕೋಟಿ ಜನಗಳು ಕೂಡ ಅವ್ರಿಗೆಲ್ಲ ಮನಸ್ಸಿನಲ್ಲಾಗ್ಲಿ, ಮನದಲ್ಲಾಗ್ಲಿ, ಮನೆಯಲ್ಲಾಗ್ಲಿ ಆರಾಧ್ಯ ದೈವವಾಗಿರ್ತಕ್ಕಂಥ ಶ್ರೀರಾಮಚಂದ್ರನ ಕೃಪಾ ಕಟಾಕ್ಷ ಎಲ್ರಿಗೂ ದೊರಕಿದೆ ಅಂತಂದ್ರೆ ನಮ್ಮ ಪೂರ್ವಜರು ಮಾಡಿರ್ತಕ್ಕಂಥ ಪುಣ್ಯ ಫಲ. ಈಗ ಸುಮಾರು ವರ್ಷಗಳಿಂದ ಅಯೋಧ್ಯೆಗೋಸ್ಕರ ಹೋರಾಡಿ ಬಲಿದಾನ ತ್ಯಾಗ ಎಲ್ಲ ಮಾಡಿ ಆ ayodhya ಮಂದಿರವನ್ನ ಇಂಥ ಒಂದು ಸುದಿನವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಮಹಾತ್ಮರುಗಳು ಏನಿದ್ದಾರೆ, ಅವರು ರಾಜಕಾರಣಿಗಳಾಗಿರ್ಬೋದು, ಸಾಧುಗಳು, ಸಂತರು, ಸಾಮಾನ್ಯ ಮನುಷ್ಯರು, ಕರಸೇವಕರು, ತಮ್ಮ ಎಲ್ಲ ಜೀವವನ್ನೇ ಕೊಟ್ಟು, ನಮ್ಮ ಪ್ರಾಣವನ್ನೇ ಕೊಟ್ಟು ಎಲ್ಲ ಅದನ್ನ ನಿರ್ಮಾಣ ಮಾಡಿ ನಮಗೆ ಅದನ್ನ ಲೋಕಾರ್ಪಣೆ ಮಾಡಿ ನಮ್ಗೆಲ್ಲ ನೋಡುವಂತ ಸೌಭಾಗ್ಯ, ಪೂಜಾ ಮಾಡುವಂತ ಸೌಭಾಗ್ಯವನ್ನ ಕರುಣಿಸಿದ್ದಾರೆ. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಅವ್ರಿಗೆ ಚಿರಋಣಿಯಾಗಿದ್ದೇವೆ. ಅಂತ ಪವಿತ್ರವಾದಂತಹ ರಾಮ ಮಂದಿರ ಜನವರಿನಲ್ಲಿ ಲೋಕಾರ್ಪಣೆ ಆಗ್ತಾ ಇದೆ. ಇಂಥ ಪವಿತ್ರವಾದಂತಹ ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥ ರಾಮ ಮಂದಿರದ ಮಹಾಪ್ರಸಾದವಾಗಿ ayodhyaಯಿಂದ ಬಂದಿರತಕ್ಕಂಥ ಮಂತ್ರಾಕ್ಷತೆ ಪ್ರತಿ ಗ್ರಾಮದಲ್ಲೂ, ಪ್ರತಿ ತಾಲೂಕು, ಪ್ರತಿ ಜಿಲ್ಲಾ, ಪ್ರತಿ ಗ್ರಾಮ, ಪ್ರತಿ ತಾಲೂಕು, ಪ್ರತಿಯೊಂದು ಹೋಬಳಿ, ಪ್ರತಿ ಗ್ರಾಮದಲ್ಲೂ ಮನೆ ಮನೆಗೂ ಆ ಪವಿತ್ರವಾದಂಥ ಮಂತ್ರಾಕ್ಷತೆ ತಲುಪಿಸ್ತಕ್ಕಂಥ ಕಾರ್ಯ ನಮ್ಮ ಈ Vishwa Hindu Parishadನ ಸದಸ್ಯರು ಮಾಡ್ತಾ ಇದ್ದಾರೆ. ನಾವು ಕೂಡ ಅದಕ್ಕೆ ಕೈ ಜೋಡಿಸೋಣ. ಎಲ್ರಿಗೂ ಆ ರಾಮನ ಸೌಭಾಗ್ಯ ಕರುಣೆ ಸಿಕ್ಕಲಿ, ಆ ರಾಮನ ಒಂದು ಕರುಣ, ಅವರ ಕೃಪಾದೃಷ್ಟಿ ಸಿಕ್ಕಲಿ. ಅದಕ್ಕೋಸ್ಕರವಾಗಿ ನಾವು ಅವತ್ತಿನ ದಿನ ಪ್ರತಿಷ್ಠಾ ದಿನ ಅಥವಾ ಅದಕ್ಕೆ ಹಿಂದೆ ಮುಂದಿನ ದಿನಗಳಲ್ಲಿ ರಾಮನ ಅಖಂಡವಾಗಿ ಭಜನೆ ಮಾಡೋದ್ರ ಜೊತೆಗೆ ದೀಪವನ್ನು ಹಚ್ಚಿ ನಾವು ಆ ರಾಮನಿಗೋಸ್ಕರವಾಗಿ ನಾವಲ್ಲಿ ಹೋಗಿ ನಾವು ಸೇವೆ ಮಾಡೋಕ್ಕಾಗದೇ ಇದ್ರು ಕೂಡ ನಾವೇ ಇಲ್ಲೇ ಕೂಡ ಆ ರಾಮನ ಹೆಸರು ಹೇಳಿ ಎಲ್ಲರೂ ಸೇವೆ ಮಾಡಿ ನಾವು ಕೈ ಜೋಡಿಸೋಣ. ಭಗವಂತ ಎಲ್ರಿಗೂ ಅತ್ಯಂತ ಮಹತ್ತರವಾದಂತ ಒಂದು ಆಶೀರ್ವಾದ ಪೂರ್ವಕವಾಗಿ ಅಖಂಡ ಸೌಭಾಗ್ಯವಾದ ಭಾರತ ನಾವು ಎಲ್ಲೋ ಎಷ್ಟೋ ದಿನಗಳಿಂದ ಕೇಳ್ಕೊಳ್ತಾ ಇದ್ದೀವಿ, ಈ ಧರ್ಮ ಸಂಸ್ಥಾಪನೆ ಆಗ್ಬೇಕು ಅಂತ ಹತ್ತಿರದ ದಿನಗಳು ಬರ್ತಾ ಇದೆ.
ಎಲ್ಲರೂ ಕೂಡ ಸುಭಿಕ್ಷವಾಗಿ ರಾಮರಾಜ್ಯದಲ್ಲಿ ಇರ್ತಕ್ಕಂಥ ದಿನಗಳನ್ನ ಎಲ್ಲರೂ ಜ್ಞಾಪಿಸ್ಕೊಳ್ಳಿ. ತ್ರೇತಾಯುಗದಲ್ಲಿ ಇದ್ರು ಅವತ್ತಿನ ದಿನ ನಾವು ಇದನ್ನೇ ತ್ರೇತಾಯುಗ ಅನ್ಕೊಂಡು ನಾವು ಆ ಸುಖ ಸೌಭಾಗ್ಯ ಸಂಪತ್ತನ್ನ ರಾಮನಾಮದ ಮೂಲಕವಾಗಿ, ರಾಮದರ್ಶನದ ಮೂಲಕವಾಗಿ ನಾವು ಪಡೆಯೋಣ. ಸಾಧ್ಯವಾದ ಮಟ್ಟಿಗೂ ಅವತ್ತಿನ ದಿನ ಅನುರೂಪವಾದಂತಹ ಪ್ರಸಾದ ಯಾರ್ಯಾರಿಗೆ ಏನೇನು ಶಕ್ತಿ ಇದೆಯೋ ಯಾವುದೇ ರೂಪದಲ್ಲಿ ಸಿಹಿ ಆಗ್ಬೋದು, ಅನ್ನದಾನವಾಗ್ಬೋದು, ನೀರು ಕೊಡ್ಬೋದು, ಪಾನಕ ಕೊಡ್ಬೋದು, ಯಾವುದೇ ರೂಪದಲ್ಲಿ ರಾಮನ್ ಪ್ರಸಾದ ಅಂತ ಹೇಳಿ ವಿತರಿಸಿದ್ರೆ ಅದಂತ ಮಹತ್ವ ಸೌಭಾಗ್ಯ ಇನ್ನೊಂದಿಲ್ಲ. ಎಲ್ಲರೂ ಬನ್ನಿ, ಕೈ ಜೋಡಿಸೋಣ. ಎಲ್ರಿಗೂ ಕೂಡ ರಾಮನ್ ಕೃಪೆ ಸದಾಕಾಲ ಆಶೀರ್ವಾದ ಇರಲಿ. ಎಲ್ಲ ಸಾಧು ಸಂತರುಗಳು ಕಷ್ಟಪಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಸಾಕ್ಷಾತ್ ಭಗವಂತನ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ದೈವಾಂಶ ಸ್ವರೂಪರು. ಅವ್ರ ಕಾಲದಲ್ಲಿ ಆಗಿದೆ ಅಂತಂದ್ರೆ ನಾವೆಲ್ಲ ನಾವು ಇನ್ನೂ ಬದುಕಿದೀವಿ, ನೋಡ್ತಾ ಇದೀವಿ ಅಂದ್ರೆ ನಮ್ಮೆಲ್ಲರ ಸೌಭಾಗ್ಯ ಅಂತಾನೆ ಕರುಣಿಸಿ ಎಲ್ರಿಗೂ ಆ ರಾಮನ ಕೃಪಾಶೀರ್ವಾದ ಇರಲಿ ಅಂತ ಈ ಮೂಲಕವಾಗಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಜೈ ಗುರುದೇವ ದತ್ತ, ಶ್ರೀರಾಮ್ ಸಮರ್ಥ, ರಘುವೀರ್ ಸಮರ್ಥ.